Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. namma metro ಜಾಲ ವಿಸ್ತರಣೆಯಾಗ್ತಿದ್ದು, ಮೂರನೇ ಹಂತದಲ್ಲಿ ಎರಡು ಪ್ರಮುಖ ಮಾರ್ಗಗಳನ್ನು ನಿರ್ಮಿಸಲು ನಿರ್ಧಾರ ಮಾಡಲಾಗಿದೆ. ಆ ಪೈಕಿ ಹೊಸಹಳ್ಳಿ ಕಡಬಗೆರೆ ನಡುವಿನ ಬೂದು ಮಾರ್ಗ ಅಂದರೆ ಗ್ರೇ ಲೈನ್ ಪ್ರಮುಖವಾಗಿದೆ. ಇದು ನಮ್ಮ ಮೆಟ್ರೋದ ಅತಿ ಚಿಕ್ಕ ಮಾರ್ಗವಾಗಿದ್ದು, Bengaluru ನಗರದ ಕೇಂದ್ರ ಭಾಗ, ಮಾಗಡಿ ರಸ್ತೆಯ ಸುತ್ತಮುತ್ತಲ ಬಡಾವಣೆಯೊಂದಿಗೆ ವೇಗವಾಗಿ ಸಂಪರ್ಕಿಸಲು ನೆರವಾಗಲಿದೆ. Bengaluru ಇನಲ್ಲಿ namma metro ಜಾಲವು 100 ಕಿಲೋಮೀಟರ್ ಸಮೀಪಕ್ಕೆ ಬಂದಿದೆ. ಮೊದಲ ಹಂತದ ಯೋಜನೆಯಲ್ಲಿ ಆರಂಭವಾದ ನೇರಳೆ ಮಾರ್ಗ, ಆ ನಂತರ ಹಸಿರು ಮಾರ್ಗಗಳು ಸದ್ಯ ಸಾಕಷ್ಟು ದೂರದವರೆಗೂ ವಿಸ್ತರಣೆಯಾಗಿ Bengaluru ಇನ ಪೂರ್ವ ಪಶ್ಚಿಮ, ಉತ್ತರ ದಕ್ಷಿಣ ಭಾಗಗಳ ನಡುವೆ ಕೊಂಡಿಯಾಗಿವೆ. ಸರ್ಕಾರ ಮೂರನೇ ಹಂತದಲ್ಲಿ ಹೊಸಹಳ್ಳಿ ಕಡಬಗೆರೆ ಮೆಟ್ರೋ ಮಾರ್ಗಕ್ಕೆ ಕೈ ಹಾಕಿದೆ. ಹೊಸಹಳ್ಳಿ ಕಡಬಗೆರೆ ಮೆಟ್ರೋ ಮಾರ್ಗಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಅನುಮತಿ ಸಿಕ್ಕಿದ್ದು, ಭೂಸ್ವಾಧೀನ ಕೆಲಸ ನಡೀತಾ ಇದೆ. namma metro ನೇರಳೆ ಮಾರ್ಗದ ಹೊಸಹಳ್ಳಿ ನಿಲ್ದಾಣದಿಂದ ಕಡಬಗೆರೆ ನಿಲ್ದಾಣಕ್ಕೆ ಈ ಮಾರ್ಗ ಸಂಪರ್ಕ ಕಲ್ಪಿಸುತ್ತೆ. ಕಾಮಾಕ್ಷಿಪಾಳ್ಯ, ಸುಮ್ಮನಹಳ್ಳಿ, ಸುಂಕದಕಟ್ಟೆ, ಹೇರೋಹಳ್ಳಿ, ಬ್ಯಾಡರಹಳ್ಳಿ ಮೂಲಕ ಹಾದು ಹೋಗಲಿದೆ. ಒಟ್ಟು 12.5 ಕಿಲೋಮೀಟರ್ ಇದ್ದು ಅತಿ ಚಿಕ್ಕ ಮೆಟ್ರೋ ಮಾರ್ಗ ಎನಿಸಿಕೊಳ್ಳಲಿದೆ. ಹೊಸಹಳ್ಳಿ ಕಡಬಗೆರೆ ಮಾರ್ಗದ ಮೆಟ್ರೋ ನಿಲ್ದಾಣಗಳು ಯಾವುವು ಅಂತ ನೋಡೋದಾದ್ರೆ Hosahalli, KHB colony, Kamakshipalya, Sumanahalli cross, Sunkadakatte, Herohalli, Byadarahalli, Kamath layout, Kadabagere. ಒಟ್ಟು namma metro ಮೂರನೇ ಹಂತಕ್ಕೆ 15,611 ಕೋಟಿ ರೂಪಾಯಿ ಅಂದಾಜು ವೆಚ್ಚವಾಗಲಿದೆ. ಇದರಲ್ಲಿ namma metro ಕಿತ್ತಳೆ ಮಾರ್ಗದ ವೆಚ್ಚವೂ ಸೇರ್ಕೊಂಡಿದೆ. ಬೂದು ಮಾರ್ಗಕ್ಕೆ 3,540 ಕೋಟಿ ರೂಪಾಯಿ ವೆಚ್ಚವಾಗಬಹುದು ಎನ್ನಲಾಗಿದೆ. ಈ ಪೈಕಿ 565 ಕೋಟಿ ಭೂಸ್ವಾಧೀನಕ್ಕೆ, 950 ಕೋಟಿ ಫೌಂಡೇಶನ್ ಬಿಲ್ಡಿಂಗ್ ನಿರ್ಮಾಣಕ್ಕೆ ವೆಚ್ಚ ಅಂತ ಅಂದಾಜಿಸಲಾಗಿದೆ. ನಿತ್ಯ ಪ್ರಯಾಣಿಕರು 2032ರ ವೇಳೆಗೆ 1.8 ಲಕ್ಷ, 2051ರ ವೇಳೆಗೆ 2.6 ಲಕ್ಷ ಈ ಮಾರ್ಗದಲ್ಲಿ ಸಂಚಾರ ನಡೆಸಬಹುದು ಅಂತ ಅಂದಾಜಿಸಲಾಗಿದೆ. ಸದ್ಯ ಯೋಜನೆಗೆ ಅಂತಿಮ ಒಪ್ಪಿಗೆ ಸಿಕ್ಕಿದ್ದು, ಭೂಸ್ವಾಧೀನ ಕೆಲಸ ನಡೀತಾ ಇದೆ. ಭೂಸ್ವಾಧೀನ ಪ್ರಕ್ರಿಯೆಗಳು ನಡೀತಿದೆ. ಅಂದಾಜು 2032ರ ವೇಳೆಗೆ ಈ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆರಂಭವಾಗೋ ನಿರೀಕ್ಷೆ ಇದೆ. namma metro ಮೂರನೇ ಹಂತವನ್ನ 4 ಕಾರಿಡಾರ್ ಆಗಿ ವಿಂಗಡಣೆ ಮಾಡಿ ಕಾಮಗಾರಿ ನಡೆಸಲಾಗುತ್ತೆ. ಮೊದಲ 3 ಕಾರಿಡಾರ್ ಕೆಂಪಾಪುರದಿಂದ ಜೆಪಿ ನಗರಕ್ಕೆ ನಿರ್ಮಾಣವಾಗ್ತಿದೆ. ಇನ್ನು ಕೊನೆಯ ಕಾರಿಡಾರ್ ಹೊಸಹಳ್ಳಿಯಿಂದ ಕಡಬಗೆರೆಗೆ ನಿರ್ಮಿಸಲಾಗುತ್ತೆ ಅಂತ ಬಿಎಂಆರ್ಸಿಎಲ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಬೂದು ಮಾರ್ಗದಿಂದ ಏನೆಲ್ಲ ಅನುಕೂಲ ಅಂತ ನೋಡೋದಾದ್ರೆ, ಮಾಗಡಿ ರಸ್ತೆಯ ಪ್ರಮುಖ ಬಡಾವಣೆಗಳಿಗೆ ಮೆಟ್ರೋ ಸೌಲಭ್ಯ ಸಿಗುತ್ತೆ. Bengaluru ಪಶ್ಚಿಮ ಉತ್ತರ ನಡುವಿನ ವಾಯವ್ಯ ಭಾಗಕ್ಕೆ namma metro ಸೇವೆ ವಿಸ್ತರಣೆಯಾಗಲಿದೆ. Bengaluru ಗ್ರಾಮಾಂತರ ಜಿಲ್ಲೆಯ ಮಾಗಡಿ, ಸೋಲೂರು, ತುಮಕೂರು ಜಿಲ್ಲೆಯ ಕುಣಿಗಲ್ ಭಾಗಗಳ ಜನ Bengaluru ಇಗೆ ತ್ವರಿತ ಸಂಪರ್ಕಕ್ಕೆ ನೆರವಾಗಲಿದೆ.
ವಾಯವ್ಯ ಭಾಗದ Bengaluru ಇನ ಸುತ್ತಲ ಪ್ರದೇಶಗಳು ಅಭಿವೃದ್ಧಿಯಾಗಲಿವೆ. ಮಾಗಡಿ ಮುಖ್ಯ ರಸ್ತೆಯ ಸಂಚಾರ ದಟ್ಟಣೆಯನ್ನ ತಗ್ಗಿಸಲಿದೆ. ಹೊರವರ್ತುಲ ರಸ್ತೆ ಅಂದರೆ ರಿಂಗ್ ರೋಡ್ ಸಂಚಾರ ದಟ್ಟಣೆ ಕೂಡ ತಗ್ಗಲಿದೆ. ಹೌಸಿಂಗ್ ಬೋರ್ಡ್ ಸೇರಿದಂತೆ ಮಾಗಡಿ ರಸ್ತೆಯ ಸುತ್ತಮುತ್ತಲ ಬಡಾವಣೆಗಳ, ಹಳ್ಳಿಗಳ ನಿವಾಸಿಗಳಿಗೆ ಮೆಟ್ರೋ ಸೌಲಭ್ಯ ಸಿಗಲಿದೆ.